कापून ठेवायचं खसखस.
ಬೀದರ್ನ ನರಸಿಂಹ ಝರ್ನಾದ ಗೌಶಾಲೆಯಲ್ಲಿ ಹಾವು ಬಂದಿದೆ ಅಂತೇಳಿ ಕಾಲ್ ಮಾಡಿ ನೋಡ್ರಿ, ಯಾವ ರೀತಿ ಯಾವ ಹಾವು ಅಂತೇಳಿ ಅಲ್ಲಿ ಹೋಗಿ ತಿಳಿಸ್ತೀನಿ, ಯಾವ ರೀತಿ ಸಂರಕ್ಷಣೆ ಮಾಡ್ಬೋದು ಅಂತೇಳಿ. ಬೀದರ್ನ ಐತಿಹಾಸಿಕ ದೇವಸ್ಥಾನವಾದಂತಹ ಶ್ರೀ ನರಸಿಂಹ ಝರ್ನಾ ಸ್ವಾಮಿಯವರ ದೇವಸ್ಥಾನ. ಎಷ್ಟು ಸುಂದರವಾದಂತಹ ಪ್ರದೇಶ.
किधर है? हाँ जी, भेजो ना उसको, भेज के ले लेके आओ बोलो। यहाँ पर जरा सांप पकड़ रहे, देख रहे, सांप पकड़ रहे, देख रहे हो यहाँ पर
ನಮಸ್ಕಾರಗಳು ಭಾರತಮ್ಮೆ ಮತ್ತು ಕನ್ನಡಮ್ಮೆ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ ಹರ ಮಹಾದೇವ, ಜಯ ಗೋಮಾತೆ, ಜಯ ಪ್ರಕೃತಿ ಮಾತೆ, ಶ್ರೀ ರಾಮಕೃಷ್ಣ ಹರಿ.
सामने से जी।
ಬೀದರ್ನಿಂದ ಸುಮಾರು ಒಂದು ನಾಲ್ಕು ಕಿಲೋಮೀಟರ್ ನರಸಿಂಹ ಝರ್ನಾ ಐತಿಹಾಸಿಕ ಧರ್ಮಸ್ಥಳವಾದಂತಹ ನರಸಿಂಹ ಝರ್ನಾ ದೇವಸ್ಥಾನದಲ್ಲಿ ಮತ್ತು ವಿಷ್ಣುಪ್ರಿಯ ಗೌಶಾಲೆಯ ಪಕ್ಕ ಒಂದು ಖುಲ್ಲಾ ಗ್ರೌಂಡ್ನಾಗಿಂದ ಒಂದು ಹಾವು ಕಾಣಿಸ್ತದಂತ ನೋಡ್ರಿ, ಯಾವ ರೀತಿ ಯಾವ ಹಾವು ಅಂತೇಳಿ, ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ
शुभम बोल। हम्म रुक जरा, रुक जा जरा, सांप पकड़ रहे हैं यहाँ पर, देख रहा हूँ। गौशाला नहीं है, अपनी गाड़ी है, यहाँ पर गाड़ी लगा रहे। हाँ रुक, कहाँ पर? नहीं है मेरे पास। रुक जा रुक जा।
ನೋಡ್ಬೇಕು. ಇದು ಕನ್ನಡದಲ್ಲಿ ನೀರುಳ್ಳಿ ಹಾವು ಅಂತ ಹೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಚಿಕ್ಕಡ್ ಕೀಲ್ಬ್ಯಾಕ್ ಅಂತೇಳಿ, ಮರಾಠಿ ಒಳಗೆ ವೇರುಳ ಅಂತೇಳಿ ಕರೀತಾರೆ. ಇದ್ರಾಗಿಂದ ಯಾವುದೇ ರೀತಿ ವಿಷ ಇರಲ್ಲ, ಮನುಷ್ಯನಿಗೆ ಯಾವುದೇ ರೀತಿ ಜೀವಕ್ಕೆ ಹಾನಿ ಇಲ್ಲ. ಕಚ್ಚದ್ರಲ್ಲಿ ನಮ್ಮ ಒಂದನೇ ಸ್ಥಾನ ಅದ, ಬಟ್ ಯಾವುದೇ ರೀತಿ ಮನುಷ್ಯನಿಗೆ ಜೀವಕ್ಕೆ ಹಾನಿ ಇಲ್ಲ.
ಅದ ಅದೇ ಅದ ರೀ.
ಹಾಂ, ಸಂರಕ್ಷಣೆ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ಕೆಲಸ ಮಾಡುವಂಥವ್ರು ಸಣ್ಣ ಸಣ್ಣ ನಾಯಿ ಆಗಲಿ, ಆಕಳ ಮರಿ ಆಗಲಿ, ಇಂಥವೆಲ್ಲ ಇರ್ತಾವೆ ಅಂಥೇಳಿ ಕೆಲಸ ಮಾಡೋರು ಇರ್ತಾರೆ. ಅದು ಭಯಪಟ್ಟು ಅವ್ರು ಸಂರಕ್ಷಣೆ ಮಾಡಿ ಒಂದು ಸುರಕ್ಷಿತವಾದಂಥ ಒಂದು ಕೆರೆಯಲ್ಲಿ ಬಿಡ್ಬೇಕಂತೇಳಿ ಅವ್ರು ಕೇಳ್ಕೊತಾರೆ. ಆ ಅದರ ಸಲುವಾಗಿ ಏನದ, ಈ ಹಾವನ್ನ ಸುರಕ್ಷಿತವಾದಂಥ ಕೆರೆಯಲ್ಲಿ ಬಿಡ್ತಾ ಇದ್ದಾರೆ.
ಇದೆಲ್ಲ ಅವತ್ತಿನ ಹೌದು.
ಈಗ ತಾನೇ ನರಸಿಂಹ ಝರ್ನಾದಲ್ಲಿ ಹಿಡಿದಂಥ ಈ ನೀರುಳ್ಳಿ ಹಾವನ್ನು ಸುರಕ್ಷಿತವಾಗಿ ಬಿಡ್ತಾ ಇದ್ದೀನಿ.